ವಿದ್ಯಾರ್ಥಿಗಳೇ, ಈ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಇರುವಂತಹ ಯಲಹಂಕ ವಿಜಯನಗರ ಸಾಮ್ರಾಜ್ಯಕ್ಕೆ ಸೀಮಿತವಾಗಿರುವಂತಹ ಅಂದಿನ ಸಮಯದಲ್ಲಿ ಹದಿನೈದು ನೂರ ಹನ್ನೊಂದರಲ್ಲಿ ಜನ್ಮವನ್ನ ಪಡಿತಾರೆ. ಒಬ್ಬ ಸಾಧಕ ವ್ಯಕ್ತಿಯ ಒಂದು ಸಾಧನೆ ಎಷ್ಟರ ಮಟ್ಟಿಗೆ ಅವುಗಳನ್ನ ಕತ್ತರಿಸುವುದು. ಯಾವ ಅವಿವಾಹಿತ ಮಹಿಳೆಯರು ಮ್ಯಾರೇಜ್ ಆಗಿಲ್ ಆಗಿಲ್ಲದೆ ಇರುವಂತಹ ಮಹಿಳೆಯರನ್ನ ಗುರುತಿಸಿ ಆ ಬಂಡಿ ಹಬ್ಬದಲ್ಲಿ ಎಡಗೈ ಬೆರಳುಗಳನ್ನ ಕತ್ತರಿಸುವ ಅನಿಷ್ಟ ಪದ್ಧತಿಯ ವಿರುದ್ಧ ಆಂದೋಲನಕ್ಕೆ ನಿಂತರು. ಹೋರಾಟ ಮಾಡಿ ಅವಿವಾಹಿತರ ಈ ಅನಿಷ್ಟ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದಂತಹ ಶ್ರೇಯಸ್ಸು ನಮ್ಮ ಕರ್ನಾಟಕದ ಕೆಚ್ಚದೆಯ ಗಂಡು ಕೆಂಪೇಗೌಡರಿಗೆ ಸಿಕ್ಕಿದೆ. ಯಾಕೆ ನಾವು ಅವರ ಒಂದು ಜನ್ಮದಿನವನ್ನ, ಉತ್ಸವವನ್ನ.